ಅಪ್ಪ, ನಾನು ಮಾಡ್ತೀನಿ ಅಪ್ಪ.
ನಮಸ್ಕಾರ, ಚಿರಾಂಗನ ಟಾಕ್ಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಕೀರ್ತನ ಮಾತಾಡ್ತಿರೋದು. ಇವತ್ತು ಮತ್ತೆ ನಮ್ಮ ಪೇಜಲ್ಲಿ ಯಾವಾಗ್ಲೂ ಯೂಟ್ಯೂಬ್ ಅಲ್ಲಿ ನಾನು ವಿಡಿಯೋಸ್, ಸ್ಯಾರಿ ವಿಡಿಯೋಸ್ ಅಪ್ಲೋಡ್ ಮಾಡೋದು, ಅದು ತುಂಬಾ ಚೆನ್ನಾಗಿ ಓಡ್ತಿದೆ. ಸರಿ ಅಂತ ಇವತ್ತು ಯೂಟ್ಯೂಬ್ ಅಲ್ಲೇನೆ ನಾನು ಓಪನ್ ಮಾಡೋಣ ಅನ್ಬಿಟ್ಟು ತಗೊಂಬಂದಿದ್ದೀನಿ. ಫಸ್ಟ್ ಟೈಮು ಇವತ್ತು ಬಂದಿದೆ ಇದು ಪ್ಯಾಕೇಜಿಂಗು. ಸೊ ಇವತ್ತೇ ಓಪನ್ ಮಾಡೋಣ ಅನ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ. ನೀವು ನೋಡಿರ್ಬೋದು, ನಮ್ಮ ಮನೆಯವರೇ ಪೂಜೆ ಮಾಡಿದ್ರು. ನನ್ನ ಮಗ ಮತ್ತೆ ನನ್ನ ಮನೆಯವರು ಇವತ್ತು ಚೇಂಜ್ ಇರ್ಲಿ ಅನ್ಬಿಟ್ಟು ಅವ್ರ ಹತ್ರ ಮಾಡಿಸಿದೀನಿ. ಸೊ ಬನ್ನಿ, ಸ್ಯಾರೀಸ್ ಯಾವ ತರ ಇದೆ, ಏನ್ ಕಾಸ್ಟು, ಅದನ್ನ ನಾನು ಅಲ್ಲೇ ಹಾಕ್ತೀನಿ. ಸ್ಯಾರೀಸ್ ಯಾವ ತರ ಇದೆ ಅಂತ ನಾನು ನಿಮ್ಗೆ ಪ್ರತಿಯೊಂದು ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಸೊ ಇದು ಒಂದೇ ಪ್ಯಾಟರ್ನ್ದು ತ್ರೀ ಸ್ಯಾರೀಸ್ ಬಂದಿದೆ ನೋಡಿ. ಒಂದ್ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಡಬಲ್ ಸೈಡ್ ಬಾರ್ಡರ್ಸ್, ಈ ತರ ಬಾರ್ಡರ್ ಬಂದಿದೆ. ಮತ್ತೆ ಇಲ್ಲಿ ಹಸು ಪ್ರಿಂಟ್ ಔಟ್, ಪಿಕಾಕ್ ಪ್ರಿಂಟ್, ಮತ್ತೆ ಒಂದು ಇಂಗ್ಸ್ ಪ್ರಿಂಟ್ ಔಟ್, ಈ ತರ ಪ್ರಿಂಟೆಡ್ ಸ್ಯಾರೀಸ್ ಡಬಲ್ ಸೈಡ್ ಅಲ್ಲಿ ಬಂದಿದೆ. ಇನ್ನ ಇದರಲ್ಲಿ ತ್ರೀ ಕಲರ್ಸ್ ಅವೈಲೇಬಲ್ ಇತ್ತು. ಎಲ್ಲಾ ತ್ರೀ ಕಲರ್ಸ್ ನಾನು ತರಿಸಿದೀನಿ. ಓಪನ್ ಮಾಡಿ ನೋಡಿಸ್ತೀನಿ. ನೋಡಿ, ಇದು ವೈಲೆಟ್ ಸ್ಯಾರಿಯಲ್ಲಿ ಇದು ಜಂಗಲ್ ಪ್ರಿಂಟ್ ಬಂದಿದೆ. ಸೇಮ್ ಡಬಲ್ ಸೈಡ್ ಬಾರ್ಡರ್ ಬರುತ್ತೆ. ಇನ್ನ ಇದ್ರದ್ದು ಬ್ಲೌಸ್ ನೋಡಿ, ಈ ತರ ಬರುತ್ತೆ ಬ್ಲೌಸ್. ಈ ಬಾರ್ಡರ್ ನಿಮ್ಗೆ ಬ್ಲೌಸ್ ಮೇಲೆ ಪ್ರಿಂಟೆಡ್ ಆಗಿರುತ್ತೆ. ಈ ತರ ಜಾಗದಲ್ಲಿ ಆರ್ಮ್ಸ್ ಹತ್ರ ನಮ್ಗೆ ಈ ತರ ಬರುತ್ತೆ ಇದು. ಮತ್ತೆ ಇದು ಪಲ್ಲು, ಸ್ಯಾರಿ ಇದು ಪಲ್ಲು ಬರುತ್ತೆ ಈ ತರ ಲೈನ್ ಲೈನ್ ಬಾರ್ಡರ್ ಅಲ್ಲಿ ಚೆನ್ನಾಗಿದೆ ಇದು ಕೂಡ. ಇನ್ನ ಇನ್ನೊಂದು ಕಲರ್ ಬಂದ್ ಇದೆ. ನಾನು ಹೇಳ್ದಂಗೆ ಇದು ಜಸ್ಟ್ ತ್ರೀ ಕಲರ್ಸ್, ತ್ರೀ ಕಲರ್ಸ್ ನಾನು ತರಿಸಿದೀನಿ. ತ್ರೀ ಕಲರ್ಸ್ ಅಲ್ಲೂ ಬೇರೆ ಬೇರೆ ಪ್ರಿಂಟ್ ಬಂದಿರುತ್ತೆ ನೋಡಿ. ಈ ತರ ಇದೊಂಥರ ರೆಡ್ಡಿಶ್ ಪಿಂಕ್ ತರ ಇದೆ. ಅದ್ರಲ್ಲಿನೂ ಕೂಡ ಬರ್ಡ್ಸ್ ಪ್ರಿಂಟ್ ಇದೆ, ಪಿಕಾಕ್ ಮತ್ತೆ ಆಸ್ಟ್ರಿಚ್, ಡಬಲ್ ಸೈಡ್ ಬಾರ್ಡರ್ ಬಂದಿದೆ. ಸೊ ಇದು ಮೂರು ಈ ಸ್ಯಾರೀಸು. ಇನ್ನ ನೆಕ್ಸ್ಟ್ ಇನ್ನೊಂದು ಪ್ಯಾಕೇಜ್ ಬಂದಿದೆ.
ಇದ್ರಲ್ಲಿನೂ ನಾನು ಸ್ಯಾರೀಸ್ ತರಿಸ್ಬೇಕಾದ್ರೆ ನನಗೆ ಇಷ್ಟ ಆಗೋ ಕಲೆಕ್ಷನ್ಸ್ ಮಾತ್ರ ನಾನು ತರಿಸ್ತೀನಿ, ನಾನು ಉಟ್ಕೊಬೋದು ಅನ್ನೋದು. ಇದ್ರದ್ದು ಕ್ಯಾಟಲಾಗ್ ಫೋಟೋಸ್, ಒಂದ್ ನಿಮಿಷ, ಇದು ಒಂಥರ ಪರ ಪರ ಸೌಂಡ್ ಬರುತ್ತೆ ಮೈಕ್ ಹಾಕೊಂಡಿರೋದ್ರಿಂದ, ನಾನು ತೆಗೆದು ಬಿಡ್ತೀನಿ ಎಲ್ಲ. ಸೊ ಇದು ನನ್ಗೆ ಯಾವ್ದು ಇಷ್ಟ ಆಗುತ್ತೆ, ಓಕೆ ನಾನು ಈ ಸೀರೆನ ಉಟ್ರೆ ಚೆನ್ನಾಗಿರುತ್ತೆ, ನಮ್ಮ ಸಬ್ಸ್ಕ್ರೈಬರ್ಸ್ ತಗೊಂಡ್ರೆ ನಮ್ಮ ಫಾಲೋವರ್ಸ್ ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋಂಥ ಸೀರೆಸ್ನ ಮಾತ್ರ ನಾನು ತರಿಸ್ತೀನಿ. ಸೊ ಇದ್ರಲ್ಲಿ the ever trending, ಇವಾಗ ನೀವು ಬಟರ್ಫ್ಲೈ ಸೀರೆಸ್ನ ನೋಡ್ತಾ ಇರ್ಬೋದು. ಅದ್ರಲ್ಲಿ ಕ್ರೀಮಿಶ್ ವೈಟ್ ನಿಜವಾಗ್ಲೂ ಸಖತ್ತಾಗಿದೆ ಇದು ನೋಡಿ. ಅದ್ರಲ್ಲಿ ಆರೆಂಜ್ ಬಟರ್ಫ್ಲೈ, ಪಿಂಕ್ ಬಟರ್ಫ್ಲೈ ಬಂದಿರುತ್ತೆ. ಕಾಂಟ್ರಾಸ್ಟ್ ಅಂತ white blouse, sorry pink blouse ಬರುತ್ತೆ. ಇದನ್ನ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಈ ತರ ಇದು ಅಷ್ಟೇ, ಬೋತ್ the side borders ಬಂದಿರುತ್ತೆ. ಮತ್ತೆ ಪಲ್ಲು ಕೂಡ ಅಷ್ಟೇ ನೋಡಿ, ಪಲ್ಲು ಅಲ್ಲಿ ಕೂಡ ಬಟರ್ಫ್ಲೈ ಡಿಸೈನ್ ಬಂದಿರುತ್ತೆ. ಸೊ ಇದು ಬಟರ್ಫ್ಲೈ ಸೀರೆ. ಅದ್ರಲ್ಲಿನೇ ನಮ್ಗೆ ಆರ್ಡರ್ಸ್ ಇತ್ತು. ಸೊ ನಾನು 3 ಪೀಸ್ ನ ತರಿಸಿದೀನಿ. ಇದೆಲ್ಲ ಅದೇನೆ. ಇನ್ ನೆಕ್ಸ್ಟ್ ಈ ತರ ಪ್ರಿಂಟೆಡ್ ಸ್ಯಾರೀಸು, ಇದರಲ್ಲಿ ಡ್ಯುಯಲ್ ಕಲರ್ಸ್ ಮಾತ್ರ ನಾನು ತರಿಸಿದೀನಿ, ಯಾಕಂದ್ರೆ ಸಿಂಗಲ್ ಕಲರ್ಸ್ ಯಾರು ಅಷ್ಟೊಂದು ಇಷ್ಟ ಪಡಲ್ಲ ಇವಾಗ. ಸೊ ಅದ್ರಲ್ಲಿ ಡ್ಯುಯಲ್ ಕಲರ್ಸ್ ತರಿಸಿದೀನಿ. ಇದನ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಈ ತರ ಪ್ರಿಂಟೆಡ್ ಬರುತ್ತೆ, ಯೆಲ್ಲೋ ವಿತ್ ರೆಡ್, ತುಪ್ಪದ ಕಲರ್ ಇದು, ಗೀ ಕಲರ್ ಇರುತ್ತಲ್ಲ ಆ ತರ. ಮತ್ತೆ ಟೂ ಸೈಡ್ಸ್ ಕೂಡ ಬಾರ್ಡರ್ಸ್ ಬಂದಿದೆ ನೋಡಿ. ಮತ್ತೆ ಲೋಟಸ್ ಪ್ರಿಂಟ್ ಬಂದಿದೆ ಇಲ್ಲಿ. ನೋಡಿ ಈ ತರ ಪಲ್ಲು ಇದು ಬ್ಲೌಸ್ ಬರುತ್ತೆ. ಮತ್ತೆ ಇಲ್ಲಿ ಈ ತರ ಪಲ್ಲು ನಮ್ಗೆ ಬರುತ್ತೆ. ಸೇಮ್ ಅದೇ ಡಿಸೈನ್ ಅದ್ರಲ್ಲಿನ ಪಿಂಕ್ ಸ್ಯಾರಿ ಇದೆ. ಇನ್ನ ಈ ತರ ಸ್ಯಾರೀಸ್ ನಾನು ಕ್ಯಾಟಲಾಗ್ ಅಲ್ಲಿ ಹಾಕ್ತೀನಿ ನೋಡಿ, ಹಂಗೆ ಫೋಟೋಸ್ ಕೂಡ. ತುಂಬಾ ಸಾಫ್ಟ್ ಸ್ಯಾರಿ, ತುಂಬಾ ಚೆನ್ನಾಗಿದೆ ಇದು ನೋಡಿ. ಈ ತರ ಪ್ರಿಂಟ್ ಬರುತ್ತೆ, ಫುಲ್ ಪ್ರಿಂಟೆಡ್ ಸ್ಯಾರಿ ನೋಡ್ಕೋಬಹುದು ನೀವು, ಎಷ್ಟು ಚೆನ್ನಾಗಿದೆ ಬಟ್ಟೆ ಅನ್ಬಿಟ್ಟು. ಈ ತರ ಡಬಲ್ ಪ್ರಿಂಟೆಡ್ ಬರುತ್ತೆ ಇದು. ಸೊ ಇದೊಂದು ಸ್ಯಾರೀಸ್ ತರಿಸಿದೀನಿ, ಇದ್ರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ, ಅದನ್ನು ನಾನು ಹಾಕ್ತೀನಿ.
ಇನ್ನ ನೆಕ್ಸ್ಟ್ ಡಿಸೈನ್ ಬಂದು ಕಾಟನ್ ಮೆಟೀರಿಯಲ್ ಇದು. ಅಂದ್ರೆ ಸಾಫ್ಟ್ ಕಾಟನ್, ಲೆನಿನ್ ಕಾಟನ್ ಅಂತಾರಲ್ವಾ, ಆ ತರ ಮೆಟೀರಿಯಲ್. ಡೋಲಾ ಸಿಲ್ಕ್ ಅಲ್ಲಿ ಬಂದಿರೋದು ಇದು. ಇದು ತುಂಬಾ ಸಾಫ್ಟ್ ಇದೆ ಇದು ಬಟ್ಟೆ ನೋಡಿ. ಇದ್ರಲ್ಲಿ ಮಿರರ್ ವರ್ಕ್ ಇದೆ. ನನ್ನ ಫೋಟೋಸ್ ಹಾಕ್ತೀನಿ ನೋಡಿ, ಇದ್ರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ. ಇನ್ನ ನೆಕ್ಸ್ಟ್ ನನ್ನ ಫೇವ್ರೆಟ್ ಸ್ಯಾರಿ ಇದು, dual colour saree, peacock combination. ಇದನ್ನು ತುಂಬಾ ಟ್ರೆಂಡಿಂಗ್ ಸ್ಯಾರಿ ಇದು, ಡ್ಯುಯಲ್ ಕಲರ್ಸ್. ಇದನ್ನು ತರಿಸಿದೀನಿ. ಇದಕ್ಕೆ ಈ ಕಲರ್ ಬ್ಲೌಸ್ ಪೀಸ್ ಬರುತ್ತೆ. ಇದರಲ್ಲಿ ಟೂ ಕಲರ್ಸ್ ಮಾತ್ರ ನಾನು ತರಿಸಿದೀನಿ. ಇನ್ನ ಕಲರ್ಸ್ ನ ನಾನು ವಿಡಿಯೋದಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ನೋಡಿ, ತುಂಬಾ ಸಾಫ್ಟ್ ಇದೆ ಬಟ್ಟೆ, ಒಂಥರ ಮುಟ್ಕೊಂಡ್ರೆ ಬೆಣ್ಣೆ ತರ ಅಂತಾರಲ್ವಾ, ಆ ತರ. ಇದಕ್ಕೆ ಈ ಕಾಂಟ್ರಾಸ್ಟಿಂಗ್ ಬ್ಲೌಸ್ ಬರುತ್ತೆ. ಇನ್ನ ಈ ಸಲ ನಾನು ಡ್ರೆಸ್ ಪೀಸ್ ಕೂಡ ತರಿಸಿದೀನಿ. 2 ಪೀಸ್ ಕಾರ್ಡ್ ಸೆಟ್ ಅಂತ ಕೇಳ್ತಿದ್ರು, ಅದನ್ನು ತರಿಸಿದೀನಿ ನೋಡಿ. ಸ್ಯಾಂಪಲ್ ಅಂದ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಂಡ್ರೆ ಅದನ್ನು ಕೂಡ ನಾನು ಹಾಕ್ತೀನಿ ನೋಡಿ. ಈ ತರ ಕಾರ್ಡ್ ಸೆಟ್ ಬರುತ್ತೆ. ಕಾರ್ಡ್ ಸೆಟ್ಗೆ ಈ ತರ ಪ್ಯಾಂಟ್. ಇದು ಒನ್ ಡಿಸೈನು ನೋಡಿ. ಬಟ್ಟೆ ಕೂಡ ಅಷ್ಟೇ ಸಖತ್ತಾಗಿದೆ. ಇನ್ನ ಒಂದು ಈ ತರ ಇದು ಕಾರ್ಡ್ ಸೆಟ್ಟೇನೆ, ವಿ ಶೇಪ್ ನೆಕ್ ಬರುತ್ತೆ, ಮತ್ತೆ ಫುಲ್ ಗ್ರಿಡ್ಸ್ ಬರುತ್ತೆ. ಇದು ಟೂ ಕಲರ್ ಕಾಂಬಿನೇಷನ್ ಇದೆ ಇದು. ಇದ್ರ ಜೊತೆ ಈ ತರ ಪ್ಯಾಂಟ್. ಸೊ ಇದ್ರ ಪ್ರೈಸು ಮತ್ತೆ ಇದ್ರಲ್ಲಿ ಯಾವ್ಯಾವ ಕಲರ್ಸ್ ಅವೈಲೇಬಲ್ ಇದೆ ಎಲ್ಲಾನು ನಾನು ಇದ್ರ ಜೊತೆನೆ ಹಾಕ್ತೀನಿ. ದಯವಿಟ್ಟು ಯಾರಿಗೆ ಇಷ್ಟ ಆಯ್ತು ಅಂದ್ರೆ ನನಗೆ ಸ್ಕ್ರೀನ್ ಶಾಟ್ ತೆಗೆದು 8904036114ಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ಬೋದು ನೀವು. ಇಲ್ಲ ನೀವು ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ ಆದ್ರೂ DM ಮಾಡ್ಬೋದು. ಇನ್ಸ್ಟಾಗ್ರಾಮ್ ID ಬಂದು chirangana09. Same YouTube channel ಏನಿದೆ ಅದೇನೆ ಇನ್ಸ್ಟಾಗ್ರಾಮ್ ಅಲ್ಲಿ ಇರೋದು. ಅದೇ ಟಾಕ್ಸ್ ಅಂತ ಇಲ್ಲ, chirangana09 ಅಂತ ಇದೆ.
ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಏನು ಅಂತ ಹೇಳಿದ್ದೆ, ನೀವು ತಮ್ಮನೆಲ್ಲ ನೋಡಿರ್ಬೋದು. ರೀಸೆಲ್ಲರ್ಸ್ಗಾಗಲಿ ಮನೆಯಲ್ಲೇ ಬಿಸ್ನೆಸ್ ಮಾಡೋರ್ಗಾಗಲಿ ಒಂದು ಒಳ್ಳೆ Good News ಅಂತ ಹೇಳ್ತೀನಿ. ಸೊ ತುಂಬ ಜನಕ್ಕೆ ಏನು ಪ್ರಾಬ್ಲಮ್ ಅಂದರೆ, ತಾವು ಎಲ್ಲಿಂದ ಸೀರೆಸ್ ತರಬೇಕು, ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ. ಅಂದರೆ ನಾನು ಹೋಗಿ ತಗೊಬರೋಕ್ಕೆ ಟೈಮ್ ಇರಲ್ಲ, ಆದರೆ ಸ್ಯಾರಿ ಬಿಸ್ನೆಸ್ ಮಾಡಬೇಕಂತ ತುಂಬ ಇಷ್ಟ ಇದೆ, ಯಾರೂ ಸಪೋರ್ಟ್ ಮಾಡಲ್ಲ, ಮನೆಯಿಂದ ಕರ್ಕೊಂಡು ಹೋಗಲ್ಲ ಅನ್ನೋದು ತುಂಬ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇರುತ್ತೆ. ಸೊ ನಾನು ನನ್ನ ಕಡೆಯಿಂದ ಏನು ಹೆಲ್ಪ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನನಗೊಂದೇ ಐಡಿಯಾ ಬಂದಿದ್ದು, ನಾನು ಸ್ಯಾರೀಸ್ನ ತರಿಸೋದು ಗುಜರಾತಿಂದ. ಸೊ ಗುಜರಾತಿಂದ ಸ್ಯಾರೀಸ್ ತರಿಸ್ಬೇಕಾದ್ರೆ ನಾನು ನೀವೇನಾದರೂ ನಿಮಗೆ ಸ್ಯಾರೀಸ್ ಬೇಕು, ನೀವು ಮನೆಯಲ್ಲಿ ವ್ಯಾಪಾರ ಶುರು ಮಾಡಬೇಕಂದ್ರೆ ನಮ್ಮದೇ ಒಂದು ಗ್ರೂಪ್ ಇದೆ, WhatsApp group. ನಾನು ಅದನ್ನ ಲಿಂಕ್ ಶೇರ್ ಮಾಡ್ತೀನಿ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ, ನೀವು ಜಾಯ್ನ್ ಆಗ್ಬೋದು. ನಾನು ಫೋಟೋಸ್ನ ಕಳಿಸ್ತಾ ಇರ್ತೀನಿ, ನಿಮ್ಗೆ ಗೊತ್ತಾಗುತ್ತಲ್ವ ಯಾವ್ದು ಇಷ್ಟ ಏನು ಅಂದ್ಬಿಟ್ಟು. ಅದನ್ನು ನಾನು ವಾಪಸ್ ಕಳಿಸಿದ್ರೆ ನಾನು ಏನು ಪ್ರೈಸಲ್ಲಿ ಹೋಲ್ಸೇಲ್ ತರ್ತೀನೋ ಅದೇ ಪ್ರೈಸಲ್ಲಿ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಶಿಪ್ಪಿಂಗ್ ಚಾರ್ಜಸ್ ಮಾತ್ರ ನೀವು ಪೇ ಮಾಡ್ಕೊಳ್ಳಿ, ಇಷ್ಟೇ ನಾನು ಹೇಳೋದು. ಅದು ಪೋಸ್ಟಲ್ಲೇ ಬೇಕಂದರೆ ನಿಮ್ಗೆ 7 ಡೇಸ್ ಬೇಕಂದರೆ 7 ಡೇಸಲ್ಲೇ ನಾನು ಪೋಸ್ಟಲ್ಲೇ ಕಳಿಸ್ತೀನಿ. ಕಮ್ಮಿ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಸೊ ಏನಂದರೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಆದರೆ ಎಲ್ಲಿಂದ ಸ್ಯಾರೀಸ್ ತರಿಸ್ಬೇಕು ಅಂತ ಗೊತ್ತಿಲ್ಲ, ಮೋಸ ಹೋಗ್ಬಿಡ್ತೀವಿ ಅಂತ ಭಯ ಇದ್ದರೆ ನೀವು ನನ್ನ ನಂಬಿ ಹೋಲ್ಸೇಲಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್ನ. ನಾನೇನು ರೇಟಿಗೆ ತರಿಸ್ತಾ ಇದ್ದೀನೋ ಅದೇ ರೇಟಿಗೆ ನಾನು ನಿಮಗೆ ಕಳಿಸ್ಕೊಡ್ತೀನಿ ಅಷ್ಟೇ. ಇನ್ನು ಅದೇ ಒಂದು ಖುಷಿ ವಿಷಯ ನಿಮಗೆ. ಎಲ್ಲ ಹೆಣ್ಮಕ್ಳು ಯಾರ್ಯಾರು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ದಯವಿಟ್ಟು ಸ್ಟಾರ್ಟ್ ಮಾಡಿ. ಏಕೆಂದರೆ ಹೆಣ್ಮಕ್ಳು ಸುಮ್ಮನೆ ಕುತ್ಕೊಬಾರ್ದು, ಏನಾದರೂ ಒಂದು ಮಾಡಿದ್ರೆ ಅಟ್ಲೀಸ್ಟ್ ಅದು ನಮ್ಗೆ 100 ರೂಪಾಯಿ ಸಿಗಲಿ. 10 ಸ್ಯಾರಿ ಸೆಲ್ ಮಾಡಿದ 1000 ರೂಪಾಯಿ ಆಗುತ್ತೆ. ಸೊ ಈ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಇದನ್ನು ಮಾಡೋಣ, ಎಲ್ಲರೂ ಕೈ ಜೋಡಿಸಿ ಮಾಡೋಣ. ಯಾರ್ದಾನ ಒಬ್ರದ್ದು. ಇವಾಗ ನಾವು ಚಿಕ್ಕಪೇಟೆಗೆ ಹೋದ್ರೆ ಅಲ್ಲಿ 1000 ಅಂಗಡಿ ಇರುತ್ತೆ, ಹಂಗಂತ ಎಲ್ಲರೂ ಕಣ್ ಮುಚ್ಕೊಂಡು ಹೋಗ್ಬಿಡಲ್ಲ ಅಲ್ವಾ? ಯಾರಿಗಾನ ಒಬ್ರಿಗೆ ಬಿಸ್ನೆಸ್ ಆಗಲಿ ಅಂತ ತಂದ್ಕೊಂಡಿರ್ತಾರೆ. ಒಂದಲ್ಲ ಒಂದು ದಿವಸ ನಾವು ಬೆಳಿತೀವಿ. ಇವಾಗ ನೀವು ನೋಡ್ಬೋದು, ತುಂಬ ಜನ ಫಾಲೋವರ್ಸ್ ಇರೋರಿಗೆ ಬೇಗ ಸ್ಯಾರೀಸ್ ಸೇಲ್ ಆಗ್ತಾ ಇರುತ್ತೆ. ನಮ್ಮಂಥ ಕಮ್ಮಿ ಜನ ಫಾಲೋವರ್ಸ್ಗೆ ಸ್ಯಾರೀಸ್ ಬೇಗ ಸೇಲ್ ಆಗಲ್ಲ. ಬಟ್ ಆ ದಿನನೂ ಒಂದು ದಿವಸ ಬಂದೇ ಬರುತ್ತೆ. ಅಲ್ಲಿವರೆಗೂ ತಾಳ್ಮೆ, ಪ್ರಯತ್ನ, ಪರಿಶ್ರಮ ಮೂರು ಇರಬೇಕು ಅಷ್ಟೇ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.